ಬೇಕಾದಂಗ ನೋಟಿಸ್ ಕೊಡ್ತೀರಿ. ಐದು ನಾಳೆ ಹೈಕೋರ್ಟ್ಗೆ ಕರೆದು ನಿಮ್ಮನ್ನ. ಈ ವರದಿ ಏನ್ ಬರೀತಾರದ್ರೊಳಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬಾ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚೆನ್ನಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ಖೋರ್ ಸುಳೆ ಮಗ, ಔರಂಗಜೇಬ ಒಬ್ಬ ಹರಾಮ್ಖೋರ್ ಸುಳೆ ಮಗ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದ ಟಿಪ್ಪು ಸುಲ್ತಾನ. ಎಟ್ಟ FIR ಹಾಕೋರಿದ್ದೀರಪ್ಪ ನೀವು? ಆ ಎಟ್ಟ FIR ಹಾಕಿರೋ 36 37 ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕ್ತೀನಿ, ಹಾಕಿ. ನಾವ್ ಅಂಜೋರಲ್ಲ, ಹಿಂದೂಗಳು ಷಂಡರಲ್ಲ. ನೀವು ತಿಳ್ಕೊಂಡಿರ್ಬೇಕು, ಈ ದೇಶದ ದುರ್ದೈವ.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಇದು ನ್ಯೂಸ್ ಮಾತ್ರವಲ್ಲ, ಇದು ಒಂದು ಗಂಭೀರವಾದ ವಿಷಯವೂ ಸಹ. ಇಂದು ವಿಜಯಪುರದಲ್ಲಿ ಹಜರತ್ ಸೈಯದ್ ಟಿಪ್ಪು ಸುಲ್ತಾನ್ ಅವರ ಮೇಲೆ ಕುರಿತು ಬೈಗುಳ ಯತ್ನಾಳ್ ಹೇಳಿಕೆ ಇದು ಸರಿಯಲ್ಲ, ಇದು ಸರಿಯಲ್ಲ. ಈ ಯತ್ನಾಳ್ ಯಾವಾಗಲಾದರೂ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಈ ರೀತಿಯಾಗಿ ಮಾತನಾಡಿದ್ದಾನೆಯೇ? ಇಲ್ಲ. ವಿಜಯಪುರದ ಯಾದಗಿರಿಯಿಂದ ಬೇರೆ ಬೇರೆ ಊರುಗಳಿಗೆ ಏಕೆ ಗುಳೆ ಹೋಗುತ್ತಾರೆ ಎಂದು ಯೋಚಿಸಿದ್ದಾನೆಯೇ? ಇಲ್ಲ. ಬರಗಾಲ ಬಂದಾಗ ಜನರಿಗೆ ತನ್ನ ಸಂಪತ್ತನ್ನು ಏನಾದರೂ ಹಂಚಿದಾನೆಯೇ? ಇಲ್ಲ. ಅಲ್ಲಿಯ ಶಿಕ್ಷಣ, ಆರೋಗ್ಯ, ರಸ್ತೆ, ಮೂಲಭೂತ ಸೌಕರ್ಯದ ಬಗ್ಗೆ ಏನಾದರೂ ಯೋಚಿಸಿದ್ದಾನೆಯೇ? ಇಲ್ಲ, ಇಲ್ಲ, ಇಲ್ಲ. ಯಾವಾಗ ನೋಡಿದರೂ ಮತಾಂಧತೆಯ ಅಮಲಿನಲ್ಲಿ ಬಡ ಹುಡುಗರ ದಾರಿ ತಪ್ಪಿಸಿ ತನ್ನ ಮಕ್ಕಳನ್ನು ಮಾತ್ರ ವಿದೇಶದಲ್ಲಿ ಓದಿಸಿ ತನ್ನ ರಾಜಕೀಯ ಅಮಲಿಗೆ ಅಲ್ಲಿರುವ ಜನರನ್ನು ಬಳಸಿಕೊಳ್ಳುತ್ತಿದ್ದಾನೆ ಹೊರತು ಮತ್ಯಾವುದಕ್ಕೂ ಅಲ್ಲ. ಇಂತಹ ರಾಜಕಾರಣಿಗಳಿಂದಲೇ ಇಂದು ಉತ್ತರ ಕರ್ನಾಟಕ ಹಿಂದುಳಿದಿದೆ. ಗಮನ ಕೆಟ್ಟು ಕೇಳಿ, ಗಮನ ಕೊಟ್ಟು ಕೇಳಿ. ಇತರದ ರಾಜಕಾರಣಿಗಳು ಸಮಾನತೆಯ ಬಗ್ಗೆ, ಮಕ್ಕಳಿಗೆ ಶಿಕ್ಷಣ, ಜನಸಾಮಾನ್ಯರಿಗೆ ಆಸ್ಪತ್ರೆಗಳ ಸೌಲಭ್ಯಗಳು ಹಾಗೆ ವಲಸೆ ತಡೆಗಟ್ಟುವ ಕುರಿತು ಮಾತನಾಡುವ ಬದಲು, ಇಂತಹ ಎಲ್ಲ ವಿಷಯ ಬಗ್ಗೆ ಮಾತನಾಡುವ ಬದಲು ಜನರನ್ನು ಧರ್ಮಗಳ ಮೂಲಕ ವಿಭಜಿಸಲು ಪ್ರಯತ್ನಿಸುತ್ತಿದ್ದಾರೆ. ಪ್ರಚೋದಕ ಭಾಷಣ, ಸಮುದಾಯಗಳ ನಡುವೆ ದ್ವೇಷ ಬಿತ್ತುವ ಕಾರ್ಯದಲ್ಲಿ ತೊಡಗಿದ್ದಾರೆ.
ಇವರಿಗೆ ಬಹುಕಾಲಿಕ ಅಭಿವೃದ್ಧಿಯ ಬಗ್ಗೆ ಚಿಂತೆಯೇ ಇಲ್ಲ. ಮತಗಳ ರಾಜಕಾರಣವೇ ಮುಖ್ಯ, ಮತಗಳ ರಾಜಕಾರಣವೇ ಮುಖ್ಯ. ಕೇಳಿ, ಉತ್ತರ ಕರ್ನಾಟಕದ ಜನತೆ ಕಷ್ಟಪಟ್ಟಿದ್ದು ಪ್ರತಿ ಚುನಾವಣೆ ಸಂದರ್ಭದಲ್ಲಿ ನಿತ್ಯದ ಸಮಸ್ಯೆಗಳನ್ನು ಕಡೆಗಣಿಸಿ ಪ್ರಚೋದನೆ, ಹಿಂಸಾಚಾರ, ಮತ ಭಿನ್ನತೆಗಳ ರಾಜಕೀಯದ ಒತ್ತಡದ ಅಡಿಯಲ್ಲಿ ಸಿಲುಕುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೆ ಸಮಾನ ಹಕ್ಕುಗಳು, ಸೊಸೈಟಿಯಲ್ಲಿ ಸಮಾನ ಅವಕಾಶಗಳು, ಸರ್ವಂತಗಿನ ಅಭಿವೃದ್ಧಿಯ ಕನಸುಗಳೇ ಇಲ್ಲ, ಇಲ್ಲ, ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಸಾಧ್ಯವಾಗಬೇಕಾದರೆ ಅಲ್ಲಿಯ ಜನರು ಮತ್ತು ರಾಜಕೀಯ ನಾಯಕರು ಜನರು ಪ್ರಗತಿಯ ಬಗ್ಗೆ ಶಿಕ್ಷಣ, ಅಭಿವೃದ್ಧಿ, ಆಸ್ಪತ್ರೆಗಳ ನಿರ್ಮಾಣ, ಆರ್ಥಿಕ ಸುಧಾರಣೆ ಹಾಗೂ ಗೊಳೆ ತಡೆಗಟ್ಟುವ ಯೋಜನೆಗಳ ಬಗ್ಗೆ ಕೆಲಸ ಮಾಡಬೇಕಿದೆ. ಇಂತಹ ಯೋಜನೆಗಳ ಬಗ್ಗೆ ಕೆಲಸ ಮಾಡಬೇಕಿದ್ರೆ, ಆದರೆ ಇಲ್ಲ, ಜನರಿಗೆ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರಗಳನ್ನು ಒದಗಿಸಿ ದೇಶವನ್ನು ಬಳಸುವ ಬದಲು ಜನರನ್ನು ಒಡಗೊಟ್ಟಿಸುವ ಕೆಲಸದಲ್ಲಿ ತೊಡಗಿದಾಗ ಮಾತ್ರ ಉತ್ತರ ಕರ್ನಾಟಕದ ಪ್ರಗತಿ ಸಾಧ್ಯವಾಗುವುದು, ಆವಾಗಲೇ ಸಾಧ್ಯವಾಗುವುದು. ವೀಕ್ಷಕರೇ ಗಮನಿಸಿ, ಮತ್ತೊಂದು ಬಾರಿ ಹೇಳುತ್ತೇನೆ, ಮತ್ತೊಂದು ಬಾರಿ ಹೇಳುತ್ತೇನೆ, ಇದು ನ್ಯೂಸ್ ಮಾತ್ರವಲ್ಲ, ಇದು ಗಂಭೀರವಾದ ವಿಷಯ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.
ನಮ್ಮ ಚಾನೆಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.